ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮುಂಡರಗಿ ರೈತರಿಂದ ಬಾರಕೋಲ ಚಳುವಳಿ. ತಹಶೀಲ್ದಾರ್ ಕಚೇರಿವರೆಗೆ ಪಾದಯಾತ್ರೆ ನಡೆಸಿ ಪ್ರೊಟೆಸ್ಟ್. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಸೋಮವಾರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಕೋಟೆ ಆಂಜನೇಯ ದೇವಸ್ಥಾನದಿಂದ ಶುರುವಾದ ಪ್ರತಿಭಟನಾ ಮೆರವಣಿಗೆಯು ತಹಶೀಲ್ದಾರ್ ಕಚೇರಿಗೆ ಎತ್ತಗಳೊಂದಿಗೆ ರೈತರು ಎಂಟ್ರಿಕೊಟ್ಟರು. ತಹಶೀಲ್ದಾರ್ ಕಚೇರಿ ಅಂಗಳದಲ್ಲಿ ಬಾರುಕೋಲು ಬೀಸಿದರು. ತಹಶೀಲ್ದಾರ್ ಕಚೇರಿ ಗೇಟ್ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ತಾರತಮ್ಯ ಮಾಡದೆ ಎಲ್ಲ ರೈತರಿಗೆ ಬೆಳೆ ಪರಿಹಾರ ನೀಡುವಂತೆ ಆಗ್ರಹಿಸಿದರು. ಮುಂಡರಗಿ ತಾಲೂಕಿನ 29,000 ರೈತರ ಪೈಕಿ 12,000 ರೈತರಿಗೆ ಪರಿಹಾರ ಬಂದಿಲ್ಲ. ಎಲ್ಲ ರೈತರಿಗೂ ಪರಿಹಾರ ಮುಟ್ಟುವಂತೆ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು. ಹುಲಿಗುಡ್ಡ ಏತ ನೀರಾವರಿ, ಹನಿ ನೀರಾವರಿ ಕ್ಯಾನ್ಸಲ್ ಮಾಡಿ ಪೈಪ್ ಮೂಲಕ ನೀರು ಪೂರೈಸಬೇಕು, ಬೀಜ ಗೊಬ್ಬರ ಪೂರೈಕೆಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹಾಗೂ ಒಂದು ವಾರದ ಒಳಗಾಗಿ ವಿವಿಧ ಬೇಡಿಕೆಗಳಿಗಾಗಿ ಈಡೇರಿಸಲಿದ್ದಾರೆ ಗದಗ ಜಿಲ್ಲಾ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರೈತರು ಎಚ್ಚರಿಕೆ ನೀಡಿದರು.
ಪರಿಹಾರ ಹಾಕಿಲ್ಲ. ಅದೇ ತರ ನಮಗೂ ಕೂಡ ಪರಿಹಾರ ಹಾಕುವವರೆಗೂ, ನಾವು ಜಿಲ್ಲಾಧಿಕಾರಿ ಬರೋವರೆಗೂ ನಾವು ಹೋರಾಟ ಹಿಂತೆಗೆದುಕೊಳ್ಳೋದಿಲ್ಲ. ಇದು ಆರಂಭ. ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ಅವರಿಗೂ ಕೂಡ ನಾವು ಯಾವ ರೈತರು ಕೂಡ ಏನಂತಂದ್ರೆ ಇವತ್ತು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಏನಂತಂದ್ರೆ ಮನವಿ ಕೊಡೋದ್ರ ಮುಖಾಂತರ DC madam ಅವರು ಬರ್ರಿ, ಅಲ್ಲಿ ತನಕ ನಾವು ಯಾವತ್ತೂ ಕೂಡ ಹೋರಾಟದಿಂದ ಹಿಂದೆ ಸರಿಯಂಗಿಲ್ಲ. ರೈತರಿಗೆ ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಧನ್ಯವಾದಗಳು.
ಮುಂಡರಗಿ ತಾಲೂಕಿನ ಈಗ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅದನ್ನು ಪರಿಶೀಲನೆ ಮಾಡಿದಾಗ ಕೆಲವೊಂದು ಆಧಾರದ ನೇಮ್ ಮಿಸ್ ಮ್ಯಾಚ್ ಇದೆ, ಅದು ಕರೆಕ್ಷನ್ ಆಗ್ತಾ ಇದೆ, ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ. ಅದು ಬಿಟ್ಟರೆ ರೈತರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಅವರು ಮುಂಗಾರು ಬೆಳೆ ಅಂದರೆ ಅರ್ಲಿ ಖಾರಿಫ್ ಅಂತ ಬೆಳೆದ್ಬಿಟ್ಟು ಅದನ್ನು ಬೇಗ ಹರಗ್ಬಿಟ್ಟಾಗ ಕ್ರಾಪ್ ಸರ್ವೆಲಿ ಫೋಟೋ ಇರಲಿಲ್ಲ, ನಮಗೂ ಕೊಡಿಸ್ಬೇಕು ಅಂತ ಕೆಲವ್ರದ್ದು ಅಹವಾಲಿದೆ. ಆಮೇಲೆ ಕೆಲವರು ಮಳೆ ಕಡಿಮೆ ಇರೋದ್ರಿಂದ ನಾವು ಬಿತ್ತನೆ ಮಾಡಿಲ್ಲ, ಅದು ಕೂಡ ನೀವು ಬೆಳೆ ನೋಡಿ ಕೊಡಬೇಡಿ, ಬರ ನೋಡಿ ಕೊಡಿ ಅನ್ನೋದು ಇದೆ. ಇದೆಲ್ಲ ನಾವು ಸರ್ಕಾರದ ಗಮನಕ್ಕೆ ಇದನ್ನು ತಂದಿದ್ದೀವಿ. ಅಂದರೆ ಏನು ಗೈಡ್ಲೈನ್ಸ್ ಇದೆ ಮತ್ತು ಇವ್ರದ್ದು ಅಹವಾಲು ಏನಿದೆ ಅದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಚಕ್ಕಡಿನ ರೌಂಡ್ ನಿಲ್ಸ್ಬೇಕಾಗಿತ್ತು. ಚಕ್ಕಡಿನ ರೌಂಡ್ ನಿಲ್ಸ್.
ರೈತರನ್ನ ದ್ವೇಷಿಸುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ. ಬೋಲೋ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.